ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮನೆಯಿಂದು ಮಹಾಮನೆಯಾಯಿತು, ಗುರುಲಿಂಗ ಜಂಗಮಕ್ಕೆ ಶರಣಾದ ನಿಮ್ಮಿಂದ ಮನೆಯಿಂದು ಮಹಾಮನೆಯಾಯಿತು, ಮನೆಯಿಂದು ಮಹಾಮನೆಯಾಯಿತು. ಬಸವಾದಿ ಶರಣರ ನಡೆನುಡಿಯ ನಾಲಿಸಿ ಕಸಭರಿತ ಮನಸ್ಸಿಂದು ಹಸನಾಯಿತು. ಬಸವಾದಿ ಶರಣರ ನಡೆನುಡಿಯ ನಾಲಿಸಿ ಕಸಭರಿತ ಮನಸ್ಸಿಂದು ಹಸನಾಯಿತು. ಬೆಸಗೊಂಡ ಎಮ್ಮವರ ಶುಭ ಲಗ್ನವಾಗಿ, ಬೆಸಗೊಂಡ ಎಮ್ಮವರ ಶುಭ ಲಗ್ನವಾಗಿ ಮನೆ ತುಂಬ ಮಂಗಳದ ಮಳೆಯಾಯಿತು, ಮನೆ ತುಂಬ ಮಂಗಳದ ಮಳೆಯಾಯಿತು, ಮನೆಯಿಂದು ಮಹಾಮನೆಯಾಯಿತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನವವಿಧ ಭಕ್ತಿಗಳಲ್ಲಿ ಮೊದಲನೆಯದಾದಂತಹ ಶ್ರವಣ ಭಕ್ತಿಯನ್ನು ಕುರಿತು ನೋಡ್ತಾ ಇದ್ದೇವೆ. ಎಲ್ಲದಕ್ಕೂ ಮೂಲ ಇದೇನೆ, ಕೇಳೋದು. ಕೇಳುವುದು ಒಂದು ಭಕ್ತಿ ಅಂತ ಹೇಳಿ ಅದನ್ನ ಸೂತ್ರದಲ್ಲಿ ಸೇರಿಸಿದ್ದು ಭಾರತೀಯರಷ್ಟೇ ಇರಬಹುದೇನೋ ಗೊತ್ತಿಲ್ಲ. ಕೇಳೋದು ಮತ್ತು ಕೂತ್ಕೊಳ್ಳೋದು. ಉಪನಿಷತ್ ಅಂದ್ರೆ ಕೂತ್ಕೊಳ್ಳೋದು ಅಂತ ಅರ್ಥ. ಹತ್ರದಲ್ಲಿ ಕೂತ್ಕೊಳ್ಳೋದು, ಕೆಳಗಡೆ ಕೂತ್ಕೊಳ್ಳೋದು. ಈಗ ನೀವೆಲ್ಲ ಕೂತಿದ್ದೀರಲ್ಲ, ಹೀಗೆ ಕೂತ್ಕೊಳ್ಳೋದು. ಗುರುವಿಗೆ ಸಮೀಪದಲ್ಲಿ ಕೂತ್ಕೊಳ್ಳೋದಕ್ಕೆ ಒಂದು ಶಾಸ್ತ್ರದ ಹೆಸರೇ ಇಟ್ಬಿಟ್ರು. ಅದು ಬಹಳ ವಿಶೇಷ. ಅಂದ್ರೆ ಉಪನಿಷತ್ ಕಾಲದಲ್ಲಿ ಈ ಮೂರ್ತಿ ಪೂಜೆ ಬಗ್ಗೆ ಚಿಂತನೆ ನಡೆದಿತ್ತು. ಮೂರ್ತಿ ಪೂಜೆ ಅಥವಾ ದೇವರನ್ನ ಕಲ್ಪಿಸಿ ಹೆಣ್ಣು ಗಂಡು ಪ್ರಾಣಿ ಪಕ್ಷಿ ಈ ರೂಪದಲ್ಲಿ ಒಂದ್ ಕಡೆ ಅದು ನಡೆದಿತ್ತು, ಇನ್ನೊಂದ್ ಕಡೆ ಇಂಥವ್ರು ಆಗ್ಲೂ ಇದ್ರು ನೋಡಿ. ಏನಕ್ಕಪ್ಪ ರೂಪ ಕೊಡ್ತೀರ ಅವಕ್ಕೆ ಅನ್ನೋರು ಇದ್ರು.
ಅಂದ್ರೆ ಎಂತಹ ವಿಶೇಷವಾದ ಚಿಂತನೆ ಅದು. ಭಕ್ತಿ ಎಲ್ಲಿಂದ ಶುರುವಾಗಬೇಕು? ಕೇಳೋದ್ರಿಂದ ಶುರುವಾಗಬೇಕು. ಮತ್ತೆ ಏನನ್ನ ಕೇಳಬೇಕು, ಹೇಗೆ ಕೇಳಬೇಕು, ಎಲ್ಲಿ ಕೇಳಬೇಕು, ಯಾವಾಗ ಕೇಳಬೇಕು, ಇದು ಭಕ್ತಿ ವಿಷಯದಲ್ಲಿ ಬಂದಾಗ ಚಿಂತನೆ ಮಾಡಬೇಕಾದ ಸಂಗತಿಗಳು. ಸುಮ್ಮನೆ ಸಿಕ್ಕದ್ದನ್ನೆಲ್ಲ ಕೇಳ್ಕೊಂತ ಹೋದ್ರೆ ನಿಮಗೆ ಭಕ್ತಿ ಬರಲ್ಲ. ಈಗ ಕೆಲವ್ರಿಗೊಂದು ಅಭ್ಯಾಸ ಇದೆ. ಇವಾಗ ಸಾಮಾನ್ಯವಾಗಿ ತುಂಬಾ ಜನರಿಗೆ ರಾತ್ರಿ ಹೊತ್ತು ನಿದ್ದೆ ಬರಲ್ಲ. ತುಂಬಾ ಜನರಿಗೆ, ಎಲ್ಲೋ ಕೆಲವು ಪುಣ್ಯವಂತರು, ಆರೋಗ್ಯವಂತರು, ಮಧ್ಯಾಹ್ನ ಯಾರು ನಿದ್ದೆ ಮಾಡಲ್ವೋ ಅವರು ರಾತ್ರಿ ಬೇಗ ನಿದ್ದೆ ಮಾಡ್ತಾರೆ. ಮಲಗಿದ ಕೂಡಲೇ ನಿದ್ದೆ ಬರುತ್ತೆ ಅವ್ರಿಗೆ. ಬಹಳ ಜನರಿಗೆ ಬರಲ್ಲ. ಅವ್ರು ಏನ್ ಮಾಡ್ತಿದ್ದಾರೆ ಬಹಳ ಜನ ಅಂದ್ರೆ, ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಡ್ತಾ ಇದ್ದಾರೆ. ಕೇಳ್ಕೋ ಅಂತ ಮಲ್ಕೊಳ್ಳೋದು, ನಿದ್ದೆ ಬಂದಾಗ ಅದನ್ನ ಆಫ್ ಮಾಡೋದು. ಇನ್ ಕೆಲವರು ಆಫು ಮಾಡಲ್ಲ, ಸೆಟ್ ಮಾಡ್ಬೋದು. ಇವಾಗ ಇಷ್ಟೊತ್ತಿಗೆ ತಾನೇ ಬಂದ್ ಆಗ್ಬೇಕಂದ್ರೆ ಆ ತರ ಸೆಟ್ ಮಾಡಕ್ ವ್ಯವಸ್ಥೆ ಇದೆ. ಕೇಳೋದು ದೂರ, ಕೇಳೋದ್ರ ಜೊತೆಗೆ ಇನ್ ಕೆಲವ್ರು ನೋಡ್ತಾನೆ ಮಲ್ಕೊಂತಿರ್ತಾರೆ. ಅದನ್ನ ಕಣ್ಣಿಂದ ನೋಡ್ತಾನೆ ಇರೋದು, ನಿದ್ದೆ ಬರಲ್ಲ. ಈ ನೋಡೋದು ಮತ್ತು ಕೇಳೋದು ಇದೆಯಲ್ಲ, ಇದು ಸುಮ್ಮನೆ ಅಂತ ಭಾವಿಸ್ಬಾರ್ದು ನಾವು. ನೀವ್ ಏನನ್ನ ನೋಡ್ತಿರೋ, ಏನನ್ನ ಕೇಳ್ತಿರೋ, ಅದು ನಿಮ್ಮೊಳಗಡೆ ತುಂಬಿಕೊಳ್ತಾ ಹೋಗುತ್ತೆ. ಚಿತ್ತ ಅಂತಿದೆ, ಅದರಲ್ಲಿ ಅದು ತುಂಬಿಕೊಳ್ತಾ ಹೋಗುತ್ತೆ. ಅದು ಇವತ್ತಲ್ಲ ನಾಳೆ, ಈ ವರ್ಷ ಅಲ್ಲ ಮುಂದಿನ ವರ್ಷ, ಈ ಅವಸ್ಥೆಯಲ್ಲ ಮುಂದಿನ ಅವಸ್ಥೆಯಲ್ಲಿ. ಅಂದ್ರೆ ಬಾಲ್ಯದಲ್ಲಿ ಕೇಳಿದ್ದು ಯೌವನದಲ್ಲಿ, ಯೌವನದಲ್ಲಿ ಕೇಳಿದ್ದು ಮುಪ್ಪಿನಲ್ಲಿ, ಮುಪ್ಪಿನಲ್ಲಿ ಕೇಳಿದ್ದು ಮುಂದಿನ ಜನ್ಮಕ್ಕೆ, ಅದು ವಾಪಸ್ ಬಂದೇ ಬರ್ತದೆ. ನಮ್ಮ ವ್ಯಕ್ತಿತ್ವವನ್ನು ರೂಪುಗೊಳಿಸ್ತಿರ್ತದೆ. ಈ ಭೂಮಿಯಲ್ಲಿ ಬೀಜ ಬಿತ್ಬಿಟ್ಟಿರ್ತೀವಿ, ಪಕ್ಷಿಗಳು ಬೀಜ ಬಿತ್ತುತ್ತವೆ, ಪ್ರಾಣಿಗಳು ಬೀಜ ಬಿತ್ತುತ್ತವೆ. ಹೀಗೆ ನಿರಂತರ ಬಿತ್ತುವಿಕೆ ನಡೆದಿರ್ತದೆ. ಬಿತ್ತೋದ್ರ ಜೊತೆಗೆ ಅದು ಸುಮ್ಮನೆ ಇರಲ್ಲ, ಬೆಳೆಸ್ತಾ ಇರ್ತದೆ.
ಮಳೆ ಬಂದಾಗ, ಯೋಗ್ಯ ವಾತಾವರಣ ಸಿಕ್ಕಾಗ ಏನ್ ಬಿದ್ದಿರುತ್ತೋ ಅದು ಬೆಳೀತಾ ಇರ್ತದೆ. ಅದರಂತೆ ಕಾಡು, ನಾಡು, ಹೊಲ ಎಲ್ಲ ರೂಪುಗೊಳ್ತಾ ಇರ್ತದೆ. ಹಾಗೆ ನಮ್ಮ ಚಿತ್ತಭೂಮಿ, ಮನೋಭೂಮಿ, ಅದು ಕೂರ್ಗಿ ಇದ್ದಂಗೆ ಮನಸ್ಸು. ಆ ಕೂರ್ಗಿ ಮೂಲಕ ಅಥವಾ ಕಿವಿ ಕೂರ್ಗಿ ಅಂತ ಇಟ್ಕೊಳ್ಳಿ, ಮನಸ್ಸು ಮೇಲ್ಭಾಗ, ಚಿತ್ತ ಒಳಭಾಗ. ಕೂರ್ಗಿ ಮೂಲಕ ಬಿತ್ತುತ್ತೀರಿ ನೀವೆಲ್ಲ. ಹಾಗೆ ನಾವು ಕೇಳುವಾಗ ಕಣ್ಣಿನ ಮೂಲಕ, ಕಿವಿಯ ಮೂಲಕ ಕೇಳ್ತೀವಿ, ಕಣ್ಣಿನ ಮೂಲಕ ನೋಡ್ತೀವಿ. ಎಲ್ಲವೂ ಕೂಡ ಮನೋಭೂಮಿಯಲ್ಲಿ, ಚಿತ್ತದ ಆಳದಲ್ಲಿ, ಅಂದ್ರೆ ಮನಸ್ಸಿನ ಆಳವೇ ಚಿತ್ತ, ಅಲ್ಲಿ ಅವು ದಾಖಲಾಗಿರ್ತವೆ. ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ತಾ ಇರ್ತವೆ. ಕೆಲವು ಸಾರಿ ನೀವು ಎಷ್ಟೋ ಜನ ಆಗಿರುತ್ತೆ, ಈ ಅನುಭವ ಎಲ್ರಿಗೂ ಆಗಿರುತ್ತೆ. ಏನೋ ಮಾತಾಡ್ಬಿಡ್ತೀವಿ ಅಥವಾ ಬೈದ್ ಬಿಡ್ತೀವಿ, ಹೊಡೆದ್ ಬಿಡ್ತೀವಿ, ಅಥವಾ ಅವ್ರು ನಮ್ಗೆ ಯಾರೋ ಹೊಡೆದ್ ಬಿಡ್ತಾರೆ, ಬೈದ್ ಬಿಡ್ತಾರೆ. ಆಮೇಲೆ ಪಶ್ಚಾತ್ತಾಪ ಪಡ್ತೀವಿ, ಅಯ್ಯೋ ಹಿಂಗಾಗ್ಬಾರ್ದಾಗಿತ್ತಲ್ಲ, ಹೀಗಾಗ್ಬಾರ್ದಾಗಿತ್ತು, ನಾನು ಹಿಂಗೆ ಯಾಕೆ ಮಾಡಿದೆ, ಇದು ನನ್ನ ಸ್ವಭಾವ ಅಲ್ಲ, ಇದು ನನ್ನ ವ್ಯಕ್ತಿತ್ವ ಅಲ್ಲ. ಆಮೇಲೆ ಕ್ಷಮೆ ಕೇಳ್ತೀರಿ, ಏನೇನೋ ಮಾಡ್ತೀರಿ. ಆದ್ರೆ ಅಷ್ಟೊತ್ತಿಗೆ ಘಟನೆ ನಡೆದೋಗುತ್ತೆ. ನಮಗೆ ಬೇಡವಾದ ಘಟನೆ ನಮ್ಮಿಂದಲೇ ನಡೆಯುತ್ತಲ್ಲ, ಏನ್ ಕಾರಣ ಇದು? ನಮಗೆ ಆ ಘಟನೆ ನಡೆಯೋದು ಬೇಕಾಗಿಲ್ಲ. ಕಣ್ಣೀರು ಹಾಕ್ತಾರೆ ಎಷ್ಟೋ ಜನ, ಈ ತರ ಆಗ್ಬಾರ್ದಾಗಿತ್ತು, ನನ್ನಿಂದ ಹಿಂಗಾಯ್ತಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋರು ಇದ್ದಾರೆ. ಆತ್ಮಹತ್ಯೆನೇ ಮಾಡ್ಕೊಂಡ್ಬಿಡ್ತಾರ ಅವನು, ಈ ತರ ಆಯ್ತಲ್ಲ ಅಂತ ಹೇಳಿ. ಅವ್ರಿಗೆ ಸಮಾಜ, ಸರ್ಕಾರ ಶಿಕ್ಷೆ ವಿಧಿಸುತ್ತೆ. ಆಮೇಲೆ ಅವರೇ ಕೆಲವು ಸಾರಿ ಶಿಕ್ಷೆ ವಿಧಿಸ್ಕೊಳ್ತಾರೆ. ನಮಗೆ ವಿರುದ್ಧವಾದ ಘಟನೆಗಳನ್ನ ನಾವೇ, ಕ್ರಿಯೆಗಳನ್ನ, ಪ್ರತಿಕ್ರಿಯೆಗಳನ್ನ ನಮಗೆ ಬೇಡವಾದ ರೀತಿನಲ್ಲಿ ನಾವು ಮಾಡಿರ್ತೀವಲ್ಲ, ಯಾಕೆ, ಏನ್ ಕಾರಣ ಅದು? ಇದೇ ಕಾರಣ, ಕೇಳುವಿಕೆ ಮತ್ತು ನೋಡುವಿಕೆ, ಓದುವಿಕೆ. ಓದೋದು ಕೂಡ ಅಷ್ಟೇ.
ಈಗ ಕೆಲವ್ರೇನು ಸಿಕ್ಕಿದ್ದೆಲ್ಲ ಓದ್ತಿರ್ತಾರೆ, ಸಿಕ್ಕಿದ್ದೆಲ್ಲ ಓದೋದು. ಇನ್ನು ಈಗ ಓದೋದು ಕಡಿಮೆ ಆಗಿದೆ. ನೋಡೋದು ನೋಡೋದು ನೋಡೋದು, ಕೇಳೋದು ಕೇಳೋದು ಕೇಳೋದು, ನೋಡೋದು ಕೇಳೋದು ಸುಮ್ಮನೆ ಅಂತ ತಿಳ್ಕೊಬೇಡಿ. ನೀವೀಗ ನಿಮ್ಮ ಮೊಬೈಲಲ್ಲಿ ಸಿಕ್ಕಿದ್ದನ್ನೆಲ್ಲ ತುಂಬಿಸ್ಕೊಂತ ಹೋಗ್ರಿ, ಸಿಕ್ಕಿದ್ದನ್ನೆಲ್ಲ ಫೋಟೋ ತಕ್ಕೊಂತ ಹೋಗ್ರಿ, ವಿಡಿಯೋ ಮಾಡ್ಕೊಂತ ಹೋಗ್ರಿ. ಏನಾಗತ್ತೆ? ಮೊಬೈಲ್ ಏನಾಗತ್ತೆ? ತುಂಬಿಕೊಳ್ಳುತ್ತೆ. ಒಂದು ಡಾಟಾ ಖಾಲಿ ಆಗತ್ತೆ. ನೆಟ್ ಹಾಕ್ಸಿರ್ತಿರಲ್ಲ, ಇಷ್ಟು GB ಅಂತ ಇರ್ತದ ಅದು. ಆ GB ಖಾಲಿ ಆಗುತ್ತೆ. GB ಖಾಲಿ ಆದ್ಮೇಲೆ ಅದ್ಲೇನೋ ಸ್ಟಾಪ್ ಆಗ್ಬಿಡುತ್ತೆ. ಆದ್ರೆ ಮನುಷ್ಯನಲ್ಲಿ ಆ ತರ ವ್ಯವಸ್ಥೆ ಇಟ್ಟಿಲ್ಲ ಪರಮಾತ್ಮ. ಇದು GB ಖಾಲಿ ಆಗೋದೇ ಇಲ್ಲ. ಇದು ಖಾಲಿ ಆಗಂದಂಗ ಆಗುತ್ತೆ ರೋಗ ಬಂದಾಗ, ನಿದ್ದೆ ಬಂದಾಗ, ರೀಚಾರ್ಜ್ ಏನೇನೋ ಆಗ್ತಿರುತ್ತೆ. ಆದ್ರೆ ಮೊಬೈಲ್ ಜಡ. ಆದ್ರೆ ನಿಮ್ಮ ಚಿತ್ತ, ನಿಮ್ಮ ಹೃದಯ, ನಿಮ್ಮ ಮನಸ್ಸು ಅವು ಚೇತನಗಳು, ಚೇತನದ ಅಂಶಗಳು. ಅಲ್ಲಿ ನೀವು ಸಿಕ್ಕಾಪಟ್ಟೆ ಏನೇನೇನೋ ತುಂಬುತ್ತಾ ಹೋಗ್ರಿ, ಹುಚ್ಚರಾಗ್ತೀರಿ, ಹುಚ್ಚರಾಗ್ತೀರಿ, ಕೊಲೆಗಡಕರಾಗ್ತೀರಿ. ಈಗ ನಿಮ್ಮ ಸಿನಿಮಾ ನಟ ಅನುಭವಿಸ್ತಾ ಇದ್ದಾನೆ ನೋಡಿ ಅಲ್ವಾ? ಎಷ್ಟೋ ಜನ ಗುರು ಅಂತಿದ್ರು, ಇನ್ನೇನ್ ನಮಗೆ ಬೇರೆ ಏನು ಇಲ್ಲಪ್ಪ ಜೀವನದಲ್ಲಿ, ದರ್ಶನ ಆಗೋಯ್ತು ಅಂತ ಅನ್ಕೊಂಡಿದ್ರು. ಈಗ ಅವನ ಸ್ಥಿತಿನೇ ಏನೇನೋ ಆಗ್ತಾ ಇದೆ. ಅವನಿಗೆ ಇದ್ ಬೇಕಾಗಿತ್ತ ಅಥವಾ ಬಯಸಿದ್ನ? ಇಲ್ಲ, ಅವನ್ ಬಯಸಿದ್ದು ಅಲ್ಲ, ಅವನಿಗೆ ಬೇಕಾಗಿಯೂ ಇರ್ಲಿಲ್ಲ. ಆದ್ರೂ ಆಯ್ತು. ಎಷ್ಟ್ರ ಮಟ್ಟಿಗೆ ಆಯ್ತು ಅಂದ್ರೆ, ನೀನು ಸುಮ್ಮನೆ ಬೇಕು ಅಂದ್ರು ಈಗ ನಿಮಗೂ ಯಾವಾಗ್ಲಾದ್ರೂ ಒಂದ್ಸರಿ ಅನಿಸ್ಬೋದು, ಎಲ್ಲಿ ಇದೆಲ್ಲ ಬಿಡಪ್ಪ, ಏನ್ ದುಡಿಯೋದು, ಏನ್ ತ್ರಾಸ ಇವೆಲ್ಲ, ಏನ್ ಸಂಸಾರ, ಏನ್ ಶಾಲೆ, ಏನ್ ಸರ್ಕಾರ ಕೆಲ್ಸ, ಏನ್ ಸಂಬಳ, ಇವೆಲ್ಲ ಸಾಕು, ಸುಮ್ಮನೆ ಜೈಲಲ್ಲಿ ಇದ್ಬಿಡೋಣ ಅಂತ ಯಾವಾಗ್ಲಾದ್ರೂ ಅನ್ನಿಸ್ಬೋದು ನಿಮಗೆ. ಕೆಲವರಿಗೆಲ್ಲ ಅನ್ಸಿರುತ್ತೆ, ಸುಮ್ನೆ ಊಟ ಕೊಡ್ತಾರೆ, ಏನಾರ ಕೊಡ್ಲಿ, ಸಾಧ್ಯವಾದಷ್ಟು ತಿನ್ನೋಣ, ಇಲ್ಲದಿದ್ರೆ ಸುಮ್ನಿರೋಣ, ಬೇಕಿದ್ರೆ ನಮಗೂ ಹಾಕ್ಬಿಡ್ಲಿ ಅಂತ ಎಲ್ರಿಗೂ ಅನ್ಸಿರುತ್ತೆ. ಆದ್ರೆ ಹಾಕಲ್ಲ ಯಾರು. ಬಯಸ್ದವ್ರಿಗೆಲ್ಲ ಜೈಲ್ಗೆ ಹಾಕಿದ್ರೆ ಜೈಲ್ ಸಾಕಾಗ್ತಿರ್ಲಿಲ್ಲ. ಅದಕ್ಕೆ ದೇವ್ರ ಏನ್ ಮಾಡಿದಾನೆ, ಪರವಾಗಿಲ್ಲ, ಏನ್ ವಿಚಾರ ಮಾಡ್ಬೇಡ, ಯಾವಾಗ ಹಾಕ್ಬೇಕು ನನಗ್ ಗೊತ್ತಿದೆ, ಹಾಕಿಸ್ತೀನಿ ಅಂತ ಗೊತ್ತಾಯ್ತಲ್ಲ.
ಅದಕ್ಕೆ ನಾವಿಲ್ಲ ಅಂದ್ರೆ ಅವನಿಗೆ ಬೇಡವಾದದ್ದು ನಡಿಬೇಕು ಅಂತಂದ್ರೆ ಕಾರಣ ಬೇರೆಯವರಲ್ಲ, ಅದು ನಾವೇ, ನಾವೇನೆ. ಅದಕ್ಕೆ ಏನನ್ನ ಕೇಳ್ತಾ ಇರ್ತೀವಿ, ಏನನ್ನ ಓದ್ತಾ ಇರ್ತೀವಿ, ಏನ್ ಮಾಡ್ತಾ ಇರ್ತೀವಿ ಸದಾ ಕಾಲ. ಪೂಜೆ ಅಂದ್ರೆ ಇನ್ನೇನು ಅಲ್ಲ. ಪೂಜೆ, ಧ್ಯಾನ, ಅಥವಾ ಸಮಾಧಾನವಾಗಿ ಕೂತ್ಕೊಳ್ಳಿ, ಪ್ರಾರ್ಥನೆ ಮಾಡಿ ಅಂತಾರಲ್ಲ. ನೀವು ಪ್ರಾರ್ಥನೆ ಮಾಡಿದ್ರೆ ದೇವ್ರಿಗೇನ್ ಲಾಭ ಇಲ್ಲ, ನೀವು ಪೂಜೆ ಬಿಟ್ಟರೆ ದೇವ್ರಿಗೇನ್ ನುಕ್ಸಾನ್ ಇಲ್ಲ. ಲಾಭ ನುಕ್ಸಾನ್ ಇರೋದು ದೇವ್ರಿಗಲ್ಲ, ನಮಗೇನೆ. ನಮ್ದು ಡಾಟಾ ಖಾಲಿ ಆಗಿರುತ್ತೆ, ರೀಚಾರ್ಜ್ ಮಾಡ್ಕೊಳ್ಳೋಣ. ನಮ್ದು ಮೆಮೊರಿ ಫುಲ್ ಆಗಿರುತ್ತೆ, ಡಿಲೀಟ್ ಮಾಡೋಣ. ಗೊತ್ತಾಯ್ತಲ್ವಾ? ಶ್ರವಣ ಭಕ್ತಿಲಿ ಇದೆಲ್ಲ ಬರುತ್ತೆ. ಏನ್ ಡಿಲೀಟ್ ಮಾಡ್ಬೇಕು, ಏನನ್ನ ತುಂಬಿಸ್ಕೊಳ್ಬೇಕು, ಏನನ್ನ ರಿಫ್ರೆಶ್ ಮಾಡ್ಬೇಕು, ಎಲ್ಲದೂ ಇದೆ ಭಕ್ತಿ, ಶ್ರವಣ ಭಕ್ತಿ. ಮಕ್ಳಿಗೂ ಅಷ್ಟೇನೆ. ನಮ್ದೆಂತೋ ಆಯ್ತು, ಮಕ್ಕಳಿಗೆ ಮೊಬೈಲ್ ಕೊಡೋದು ಕೈಗೆ ನೋಡು, ಆ ಒಂದು ಏನಾರ ಸುಮ್ಮನೆ ಬೆರಳಾಡಿಸ್ತಿರ್ತವೆ. ಅದೇನು ಬಟನ್ನು ಅಲ್ಲ ಇವಾಗ, ಟಚ್ ಸ್ಕ್ರೀನು, ಅದೆಲ್ಲೆಲ್ಲೋ ಹೋಗುತ್ತೆ. ಅವು ಕುತೂಹಲ ಬೆಳೆಯುತ್ತೆ, ಅವು ಶುರು ಮಾಡ್ಕೊಳ್ತವೆ, ಕಡೆಗೆ ಜೀವನೇ ತಗೊಳುತ್ತೆ. ಹಿಂದೆ ಎಲ್ಲ ಏನೇನೋ ಬರ್ತಿದ್ವು ನೋಡ್ರಿ, WWF ಬರ್ತಿತ್ತಂತೆ, ಏನೇನೋ ಅವೆಲ್ಲ ನಮಗೇನು ಗೊತ್ತೇ ಇಲ್ಲ. ಎಷ್ಟೋ ಜೀವಗಳನ್ನು ಬಲಿ ತಗೊಂಡ್ಬಿಟ್ಟು, ಎಷ್ಟೋ ಜೀವಗಳನ್ನು ಬಲಿ ತಗೊಂಡ್ಬಿಟ್ಟು. ಇದೆಲ್ಲ ಶ್ರವಣ ಭಕ್ತಿಲೇ ಬರೋದು. ತಪ್ಪು ಮಾಡಬಾರ್ದು, ಬಹಳ ಎಚ್ಚರಿಕೆಯಿಂದ ಇರ್ಬೇಕು. ನಿಮಗೆ ನಿದ್ದೆ ಬರದಿದ್ರೆ ಸುಮ್ಮನೆ ಲೈಟ್ ಎಲ್ಲ ಆಫ್ ಮಾಡಿ ಸುಮ್ಮನೆ ಮಲ್ಕೊಳ್ಳಿ. ಮಲ್ಕೊಳಕ್ಕಾಗ್ಲಿಲ್ವಾ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಹೇಳಿರ್ತೀನಿ ನಾನು ಕ್ಲಾಸಲ್ಲೂ ಕೂಡ, ಸುಮ್ಮನೆ ಕೂತ್ಕೊಳ್ಳಿ, ಹೆಂಗ್ ಬೇಕು ಹಂಗೆ ಕೂತ್ಕೊಳ್ಳಿ. ಅಥವಾ ಕಲ್ಪನೆಗಳನ್ನು ಮಾಡಕ್ ಶುರು ಮಾಡ್ಕೊಳ್ಳಿ, ಸಂಕಲ್ಪ ವಿಕಲ್ಪಗಳನ್ನು ಮಾಡಿ ಕನಸು ಕಾಣ್ರಿ, ಕೂತ್ಕೊಂಡೆ ಕನಸು ಕಾಣ್ರಿ. ನಿಮ್ಮ ಡಾಟಾನ ಬಳಸ್ಕೊಳ್ಳಿ, ಮೊಬೈಲ್ ಡಾಟಾ ಬಳಸಕ್ ಹೋಗ್ಬೇಡಿ. ನಿಮ್ದು ಖಾಲಿ ಮಾಡಿ ಡಾಟಾನ, ಅಥವಾ ತುಂಬಿಸ್ಕೊಳ್ಳಿ, ಆದ್ರೆ ಸ್ವಂತ ತುಂಬಿಸ್ಕೊಳ್ಳಿ. ಕಲ್ಪನಾ ಶಕ್ತಿ ಬೆಳೆಯುತ್ತೆ ಅವಾಗ, ಡಿಲೀಟ್ ಮಾಡೋದು ಶಕ್ತಿ ಬೆಳೆಯುತ್ತೆ, ಎಡಿಟ್ ಮಾಡೋ ಶಕ್ತಿ ಬೆಳೆಯುತ್ತೆ. ನಿಮ್ಮ ಬ್ರೈನನ್ನೇ ನಿಮ್ಮ ಆಪ್ತ ಮೊಬೈಲನ್ನಾಗಿ ಮಾಡ್ಕೊಳ್ಳಿ, ನಿಮ್ಮ ಮೆದುಳನ್ನೇ ಆಪ್ತ ಮೊಬೈಲ್ನಾಗಿ ಮಾಡ್ಕೊಳ್ಳಿ. ಇದೇ ಮೊದಲನೇ ಭಕ್ತಿ, ಶ್ರವಣ ಭಕ್ತಿ ಅಥವಾ ನೋಟ ಭಕ್ತಿ ಅಂತಲೂ ಕರಿಬೋದು.
ಶ್ರವಣ, ಅಲ್ಲಿ ನೋಟ ಸೇರಿಸಿಲ್ಲ ಅವರು, ಆದ್ರೆ ಇವತ್ತು ನಾವು ಸೇರಿಸ್ಕೊಳ್ಳೇಬೇಕು. ಬಸವಣ್ಣವ್ರು ಸೇರಿಸಿದಾರ ಅದನ್ನ. ನೋಟದ ಭಕ್ತಿ ಬಸವಣ್ಣನಿಂದ ಆಯಿತು, ಕೂಟದ ಜ್ಞಾನ ಬಸವಣ್ಣನಿಂದ ಆಯಿತು ಅಂತ ಸಿದ್ದರಾಮೇಶ್ವರರು ಹೇಳ್ತಾರೆ. ಆ ನೋಟವನ್ನು ಕೂಡ ಒಂದು ಭಕ್ತಿಯನ್ನಾಗಿ ಮಾಡಿದವರು, ಯೋಗವನ್ನಾಗಿ ಮಾಡಿದವರು. ಅದು ಭಕ್ತಿಯಿಂದ ನಡೀಲಿ, ಉದ್ಧಾರಕ್ಕಾಗಿ ನಡೀಲಿ, ಎಚ್ಚರಿಕೆಯಿಂದ ನಡೀಲಿ, ಉಡಾಫೆಯಿಂದ ಅಲ್ಲ ಅಥವಾ ಬೇಜವಾಬ್ದಾರಿಯಿಂದ ಅಲ್ಲ. ನಮ್ಮ ಜೀವನ ಬೇಜವಾಬ್ದಾರಿಯಿಂದ ಮಾಡಕ್ಕಲ್ಲ ಬಂದಿರೋದು, ಜವಾಬ್ದಾರಿಯಿಂದ ಬದುಕೋಣ, ಆಶಾವಾದಿಗಳಾಗಿ ಬದುಕೋಣ, ಭವಿಷ್ಯಕ್ಕೆ ಇವತ್ತನ್ನ ಸುಂದರಗೊಳಿಸೋಣ. ಇವತ್ತು ಇಂದು ಸುಂದರ ಆಯಿತು, ಭವಿಷ್ಯವೂ ಸುಂದರ. ಇದಿಷ್ಟು ಇವತ್ತಿನ ಚಿಂತನೆ. ಸರ್ವರಿಗೂ ಶರಣ.